ಗಂಗಾ? ಹಾ ರೀ ಅತ್ತೆ. ಏನಿಲ್ಲ ವಯವ, ತೊಳೆಯವ ಆದ್ವ ಇಲ್ಲ ಇನ್ನು? ಬ್ಯಾಡ ಅಂದಿ ನಾನು. ಈಗ ಯುಗಾದಿ ಬಂತ ಎಲ್ಲ ಒಂದ್ ಕಡೆದ್ಲಿಂತ್ರ ತೊಳಿಬೇಕು. ಸುಮ್ಮನೆ ಮತ್ತೆ ಈಗ ಮತ್ತೆ ಧೂಳಾಗ್ತಾವು, ಯಾಕೆ ಬೇಕು ಹಂಗ ಒರೆಸ್ ಒರೆಸ್ ಇಟ್ಟಿದ್ರೆ ಆಗೋದು. ಏನಿಲ್ಲ, ಅದು ಜಾಡು ಹೊಡೆಯೋದು ಉದ್ದನದ ಕಸಬರಿಗೆ ಐತ್ ನೋಡು, ಎಲ್ಲೈತ ಏನವ ಸಿಗಾತನ ಇಲ್ಲ. ಎಲ್ಲ ಕಡೆ ನೋಡಿ ನೋಡಿ, ಬಚ್ಚಲ್ ಮನೆ, ಹಿತ್ತಲ್ ಕಡೆ, ಕಾಟ್ ಕೆಳಗಡೆ ಎಲ್ಲೆಲ್ಲೂ ಇಲ್ಲವ. ಹುಡುಕಿ ಹುಡುಕಿ ಸಾಕಾಗಿ ನೀನ್ ಕೇಳೋಣಂತ ಬನ್ನಿ ನೋಡು. ಉದ್ದನದ ಕಸಬರಿಗೆ ರೀ. ಹ್ಮ್, ಎಲ್ಲೈತೆ? ನಾನು ಅವಾಗ ನೋಡಿದ್ರಿ. ಹಾಂ, ಆಟದ ಮೇಲೆ ಅವತ್ತು ಏನೇ ಹತ್ತಿ ಬಿಸಾಕಿದ್ರು ನೋಡ್ರಿ, ಇಲ್ಲೆಲ್ಲಿ ಕೆಳಗೆ ಆ ಕಡೆ ಈ ಕಡೆ ಬಿದ್ದೋಕೈತೆ. ಅಟ್ಟದ ಮೇಲೆ ಬಿಸಾಕಿದ್ರು ನೋಡ್ರಿ ನೀವು. ಅಡಿಗೆ ಮನೆದ ಅಟ್ಟ ಇಲ್ಲ, ಅಲ್ಲೇ ಬಿಸಾಕಿದ್ರು ನೋಡ್ರಿ. ಹೌದೇನು, ನೆನಪ ಇಲ್ಲ ನೋಡಿ ನನಗೆ. ಈಗ ಏನೇ ಯಾರು ಹಿಡಿತಾರೆ? ನಿಮ್ಮ ಮಾವನೂ ಸಂತೆಗೆ ಹೋಗೈತೆ. ಕಲ್ಲಂಗಡಿ, ಬಾಳೆಹಣ್ಣು ಮತ್ತು ದ್ರಾಕ್ಷಿ ಅವು ಇವು ತಗೊಂಡ್ ಬಾ ಅಂತ ಹೇಳಿನಿ. ಏನೇನು ತಗೊಂಡ್ ಬರ್ತೈತೆ, ಏನೇನು ಮರ್ತು ಬರ್ತೈತೆ ನೋಡ್ಬೇಕು. ಏನೇ ಹಿಡಿತಿತ್ತು. ಈಗ ನೀನು ಪಾತ್ರೆ ತೊಳೆಯತಿ ನೋಡೋ ನಿಂದ್ರ, ಹಂಗೆ ಸಾವಕಾಶ ಹತ್ತಿ ತಕ್ಕೋತೀನಿ. ಏನಿಲ್ಲ, ಮೇಲ್ ಮೇಲೆ ಅಷ್ಟೇ ಧೂಳು ಕಡ್ಕೊಂಡ್ರೆ ಆಮೇಲೆ ಯುಗಾದಿ ಎಲ್ಲ ಕ್ಲೀನ್ ಮಾಡ್ಕೊಳ್ಳೋಣಂತ. ಹೋಗ್ತೀನಿ ತಡಿಯವ. ಇಲ್ಲಾಂದ್ರೆ ಬರ್ತೀನಿ ತಡ್ರಿ ಅತ್ತೆ, ಮತ್ತೆ ಎಲ್ಲಾದ್ರೂ ಬಿದಿಗಿದ್ದೀರಿ. ಏನು ಪಾತ್ರೆ ಇವೇನು ಭಾಳ ಇಲ್ಲ, ಬೇಗ ಬೇಗ ತಳ್ಕೊತೀನಂತ ಬಂದು ನಡ್ರಿ, ಬರ್ತೀನಿ. ಬೇಡ ತಗೋಗಂಗ, ನಾನೇನು ಪೂರ್ತಿ ಏನೇ ಹತ್ತಲ್ಲ, ಅರ್ಧಕ್ಕೆ ಹತ್ತಿ ಹಂಗೆ ಹೇಳ್ಕೊತೀನಂತೆ. ಮತ್ತೆ ಅಷ್ಟಕ್ಕ ಎಲ್ಲೆದ್ದು ಬರ್ತೀಯ ನೀನು? ತೊಳಿ ತೊಳಿ, ನಾನು ಜಲ್ದಿ ಧೂಳ ಕೊಡ್ಕೊಂಡು ಬರ್ತೀನಿ. ಇವೆಲ್ಲ ಪಾತ್ರೆ ಸಾಮಾನು ಬಿಸಿಲಿಗಿಡು, ಇಲ್ಲ ಅಂದ್ರೆ ಒಂದು ಬಟ್ಟೆ ತೊಗೊಂಡು ಒರೆಸಿ ಜೋಡ್ಸಿಟ್ರೆ ಆಕೇತಿ. ನೀನು ಒಳಗಿನ ನೆಲ ಫಲ ಎಲ್ಲ ಒರೆಸ್ಕೊಂಡು ಸ್ವಚ್ಛ ಮಾಡು. ಅಷ್ಟರ ಮಟ್ಟ ನಾನು ಹೊರಗಿಂದ ಅಂಗಳ ಸಾರಿಸ್ತೀನಂತ. ಮತ್ತು ನಾಳೆ ಆಗಲ್ಲವ, ಹಬ್ಬ ಪೂಜೆ ದೇವಸ್ಥಾನಕ್ಕೆ ಹೋಗೋದು ಅದ ಆಗ್ಬಿಡ್ತೈತಿ. ಸಂಜೆ ಮುಂದೆ ಹಂಡೆಗ ಒಲೆ ಹಚ್ಬೇಕು. ಸ್ನಾನ ಮಾಡಿ ಪೂಜೆ ಸಾಮಾನದು ರಾತ್ರಿಕಾಗ ತೊಳೆದಿಟ್ರೆ ಚಲೋ ಆಕೈತೆ. ಸರಿ ಬರ್ಲ ನಾನು, ಟೈಮ್ ಆಕೈತೆ ಮತ್ತೆ. ಹ್ಞೂ ಹ್ಞೂ ಆಯ್ತು ರೀ ಅತ್ತೆ, ಹುಷಾರಾಗತ್ತಿ ತಕ್ಕೊಳ್ರಿ. ಆಯ್ತವ, ಹೋಗ್ತೀನಿರು, ಜಲ್ದಿ ಬಾ ನೀನು, ಒಬ್ಬಾಕಿಗೆ ಬೇಸರ ಬರತೈತೆ. ಹೋಗ್ತೀನಿ ತಡಿಯವ, ಬಾಗ್ಲ ಹಾಕಿಲ್ಲ ಹಂಗ ಬಂದೆ ನಾನು. ಅಯ್ಯಯ್ಯ, ಇದಕ್ಕೇನು ಬ್ಯಾನ್ ಬಂದೈತಿ? ಶಾ ಶಾ, ತೊಳ್ದಿರೋ ಕೌದಿ ಮೇಲೆ ಯಾವ್ದೋ ಹುಳ ತಂದು ತಿನ್ನತೈತಿ ನೋಡು, ಎಷ್ಟಿರ್ಬೇಕು ಇದಕ್ಕೆ. ಶಾ, ಅದೇ ಗೊತ್ತಿಲ್ಲ, ಕೌದಿ ತೊಳ್ದು ಹಾಕಿವಿ, ಯಾವ್ದು ಹುಳ ತಿನ್ನತೈತೆ ಏನೋ ನೋಡು. ಇಷ್ಟು ಹುಷಾ ಹುಷಾ ಅಂದ್ರೂ ಎದ್ದೋಗತ್ತಿಲ್ಲ. ಶಾ ಶಾ ಶಾ. ಅತ್ತೆ ಏನಾಯ್ತ್ರಿ? ಏನಿಲ್ಲ ವಯವ, ಹಾಳತ್ ಕಾಗಿ ಬಂದು ತೊಳ್ದಿರೋ ಕೌದಿ ಮೇಲೆ ಕುಂತ ಏನೋ ತಿನ್ನತೈತಿ ನೋಡು. ಅದೇ ಯಾವ ಹುಳ ತಿನ್ನತಿತ್ತ ಏನ್ ನೋಡತ್ತೀನಿ. ಇಷ್ಟೆಲ್ಲ ಜಾಗ ಐತೆ, ಮನೆ ಮೇಲೆ ಗಿಡ ಗಂಟೆ ಮತ್ತೆ ಇವು ತೆಂಗಿನ ಮರ ಐತೆ, ಅಲ್ಲೆಲ್ಲ ತಿನ್ನೋದು ಬಿಟ್ಟು ಇತ್ ಕೌದಿ ಮೇಲೆ ಕುಂತ ತಿನ್ನತೈತಿ ನೋಡು. ಅದ ನೋಡತ್ತೀನಿ ಇರು. ಕಪ್ಪೆ ಗಿಪ್ಪೆ ತಂದು ತಿಂದಿದ್ರೆ ಮತ್ತೆ ಇನ್ನೊಂದ್ಸಲ ನೀರೆಲ್ಲ ಅದಾಕ್ಬೇಕಿದೆ. ಡಬಲ್ ಡಬಲ್ ಕೆಲಸ ಮಾಡೋಯ್ತು ನೋಡಿ. ಇಲ್ಲ ಇಲ್ಲ, ಯಾವ್ದೋ ಕುರುಕುರೆ ಪ್ಯಾಕೆಟ್ ಸಿಕ್ಕಿತ್ತೇನ, ಕುರುಕುರೆ ತಂದು ತಿನ್ನತೈತಿ. <laughs> ನಾನೆಲ್ಲ ಮತ್ತೆ ಇನ್ನೊಂದು ಡಬಲ್ ಡಬಲ್ ಕೆಲಸ ಆತತೇನ ಅನ್ಕೊಂಡಿ. ಆಯ್ತು ತಗೋ, ಹೋಗ್ತೀನಿ ನಾನು, ತೊಳಿ ನೀನು.
ಶಿವ ಶಿವ ಪರಮಾತ್ಮ, ಏನು ಬಿಸಿಲಪ್ಪ ಇದು. ನಿನ್ನೆ ಒಂಚೂರು ನೆರಳಾದ್ರೂ ಇತ್ತು, ಇವತ್ತು ನೋಡಿ ಯಾವ ಪಾಟಿ ಬಿಸಿಲು ಹೊಡೆಯತೈತೆ. ಇವು ಕೋಶಗಳು ಎಲ್ಲಾದ್ರೂ ನೆರಳಾಗಿರೋದು ಬಿಟ್ಟು ಬಿಸಿಲಾಗ ಯಾಕೆ ಕುಂತಿದಾವೆ ಇವು? ಕೋಶಿ ಓನಪ್ಪ ಅದು ಕೋಶಿ, ಅಲ್ಲಿ ನೆರಳಾಗ ಗಿಡ ಗಂಟೆಗಳಲ್ಲಿ ಹುಳ ಪಳ ಇರ್ತಾವ, ಬೇಟೆಯಾಡಿ ತಿನ್ನೋದು ಬಿಟ್ಟು ಇನ್ನೂ ಸಣ್ಣಗತೆ ಮಾಡ್ತಾವ. ನಾವು ಹಾಕಿದ ಹಾಲು ಅನ್ನ ತಿನ್ಕೊಂತ ಬರೇ ಇಲ್ಲಿ ಕುತ್ಕೊಳ್ಳೋದು. ಹೋಗ್ರಿ ಅಲ್ಲಿ, ನನಗೂ ಕೆಲಸ ಇದಾವ ಒಳಗೆ. ಇನ್ನು ಧೂಳ ಕಡುವಿ ಇದು ಅಂಗಳ ಸಾರಿಸ್ಬೇಕು, ನೋಡ್ಬೇಕು ಎಷ್ಟೊತ್ತು ಆಕೈತಿ. ಹೋಗ್ತೀನಿರಪ್ಪ. ಹೋಗಿಲ್ರಿ ಫ್ರೆಂಡ್ಸ್, ಇಲ್ಲೇ ಇದ್ದೀನಿ ನಾನು. ಏನಿದು ಗಿರಿಜಕ್ಕ ಮೇಲೆ ಮೇಲೆ ಧೂಳ ಕೊಡ್ಕೊಂಡು ಹೋಗತ್ತಾಳ ಅಂತ ನೋಡತ್ತೀರಿ. ಇನ್ನೇನು ಯುಗಾದಿ ಬಂತಲ್ರಿ ಫ್ರೆಂಡ್ಸ್, ಎಲ್ಲ ಕ್ಲೀನ್ ಮಾಡ ಮಾಡ್ತೀವಿ. ಅದಕ್ಕೆ ಎಲ್ಲ ಅವು ತಾಡ್ಪತ್ರೆ ಹಚ್ಚಿ ಮೇಲ್ ಮೇಲೆ ಧೂಳ ಕೊಡುವಿ, ಅಷ್ಟ ಮೇಲ್ ಮೇಲೆ ಕ್ಲೀನ್ ಮಾಡ್ಕೊಳತ್ತೇವಿ. ಅದ ಅಂತಾರಲ್ಲ ಮ್ಯಾಲ್ ಮೇಲೆ ಕ್ಲೀನ್ ಮಾಡ್ಕೊಳ್ಳೋದು, ಅಷ್ಟ ಮಾಡತ್ತೀವಿ. ಇನ್ನೇನು ಆಯ್ತ್ರಿ ಇದು, ಹೊರಗೆ ಇನ್ನೊಂದು ಸ್ವಲ್ಪ ಧೂಳ ಕೊಡುವಿ, ಅಂಗಳ ಸಾರಿಸ್ಬೇಕ್ರಿ. ಇಷ್ಟ ಆದ್ರೆ ಮುಗೀತ್ರಿ. ಹೆಂಗೋ ಪಾತ್ರೆ ತೊಳೆಯತ್ತಾಳ್ದಂಗೆ ಪಾತ್ರೆ ತೊಳ್ಕೊಂಡು ಬಂದೆಲ್ಲ ಜೋಡಿಸ್ತಾಳೆ. ಇವೆಲ್ಲ ಒಂದು ಸ್ವಲ್ಪ ಧೂಳ ಕೊಡುವಿ, ಎಲ್ಲ ಒರ್ಸ್ ಒರ್ಸಿಡ್ತಾಳೆ. ನಾನು ಅಂಗಳ ಸಾರಿಸಿ ಒಲೆ ಹಚ್ಚಿ ಸ್ನಾನ ಮಾಡಿ ಪೂಜೆ ಸಾಮಾನು ತೊಳಿತೀನಿ ರೀ. ಆಯ್ತು ಫ್ರೆಂಡ್ಸ್, ಆಮೇಲೆ ಸಿಗ್ತೀನಿ. ಕಣ್ಣಾಗ ಏನೋ ಧೂಳು ಬಿದ್ದಂಗೆ ಆಯ್ತು. ಅಯ್ಯಯ್ಯ, ಕಣ್ಣು ಬಿಡೋಕ್ಕೂ ಆಗತ್ತಿಲ್ಲ. ಏನು ಬಿತ್ತು? ಗಂಗಾ, ಗಂಗಾ, ಅತ್ತೆ ಕರೆದಂಗೆ ಆಯ್ತಲ್ಲ. ಅತ್ತೆ ಏನಾಯ್ತ್ರಿ? ಏನು ಬಿತ್ತ ಏನವ, ಕಣ್ಣೂರಿ ಆತೈತೆ. ಧೂಳ ಕೊಡಬೇಕಾದ್ರೆ ಏನೋ ಧೂಳು ಬಿತ್ತು, ಕಣ್ಣು ಬಿಡೋಕ್ಕಾಗತ್ತಿಲ್ಲ ನೋಡಿ. ಅತ್ತೆ ಕೈ ಬಿಡ್ರಿ, ಇಲ್ಲಿ ನೋಡ್ತೀನಿ. ಸಾವಕಾಶ ಕಣ್ ಬಿಡ್ರಿ ನೋಡೋಣ. ಹಂಗ ಇರ್ರಿ, ಮುಚ್ಚಬೇಡ್ರಿ. ಏನು ಕಾಣತೈತ? ಏನು ಕಾಣತಿಲ್ರಿ. ಧೂಳ ಕೊಡತ್ತಿದ್ರಲ್ಲ, ಧೂಳು ಬಿದ್ದೈತೆ. ಹಂಗ ಇರ್ರಿ. ನೋಡ್ರಿ ಈಗ. ಹ್ಞೂ ಹೋಯ್ತು ನೋಡವ್ವ. ಈಗ ಏನೋ ಇರುವೆ ಗಿರುವೆ ಕಡ್ದು ಹಿಡ್ಕೊಂಡೈತೆ ನಾನು ಅನ್ಕೊಂಡಿದ್ನಿ. ನನ್ನ ಸುಡುಗಾಡ ಏನು ಬಿದ್ದಿತ್ತ ಏನೋ ಅಷ್ಟು ಆತೈತೆ. ಗಂಗಾ, ನೀನು ಪಾತ್ರೆ ತೊಳೆಯುವ ಆದ ಆದ್ರೆ ಒಳಗೆ ಬಾ, ಇಲ್ಲಿ ಕಸ ಗುಡಿಸಿ ಇದು ಮಾಡುವಂತೆ ನೀನು. ನಾನು ಜಲ್ದಿ ನೆಲ ಒರೆಸ್ತೀನಿ. ಒಂದು ಬಕೆಟಲ್ಲಿ ನೀರು, ಒಂದು ಹಳೆ ಬಟ್ಟೆ ಇದ್ರೆ ತಂದು ಕೊಡು, ನೆಲ ಒರೆಸ್ತೀನಿ ಅಂತ ನಾನು. ಇನ್ನೇನು ಆತು ಧೂಳ ಕೊಡೋದು, ಜಲ್ದಿ ಜಲ್ದಿ ಕಸ ಗುಡಿಸಿ ನೆಲ ಒರೆಸಿದ್ರೆ ಆಗ್ಬಿಡ್ತೈತಿ. ಅವು ಪಾತ್ರೆ ಏನಿಲ್ಲಿ ಬಿಸ್ಲಿಗೆ ತಂದಿಡೋಣ, ಏನು ಬಟ್ಟೆ ತಗೊಂಡು ಒರೆಸಿ ಹಂಗೆ ದಬ್ಬ ಕುಂತವು. ಇನ್ನೇನು ಎಷ್ಟಿದಾವವು, ನೀನೊಂದು ನಾನೊಂದು ಮಾಡಿದ್ರೆ ಜಲ್ದಿ ಕೆಲಸ ಆಗ್ತಾವ.
ಇದಿಷ್ಟು ಮಾಡಿ ಉಪ್ಪಿಟ್ಟೈತಲ್ಲ ಬೆಳಗ್ಗೆದು ಉಪ್ಪಿಟ್ಟು ತಿಂದು ಒಂದು ಸ್ವಲ್ಪ ಕುಂದ್ರೋನವ, ಸುಸ್ತಾಗತ್ತೈತೆ ಅವಾಗಿಂದ ಮಾಡಿದ್ದ ಮಾಡಿದ್ದೆ. ಇನ್ನೇನು ಅದು ತಗೊಳ್ರಿ ಅತ್ತೆ, ನೀರಿನ ಟ್ಯಾಂಕಿ ಒಂದು ತೊಳೆದು ಬಂದು ಕಸ ಗುಡ್ಸಿ ನೆಲ ಒರೆಸ್ತೀನಿ ರೀ ನಾನು. ಅಲ್ಲಿ ಬಿಸಿಲಿಗೆ ಇಟ್ಟಿನ ತಗೊಳ್ರಿ ಪಾತ್ರೆ, ಅವು ಒಣಗಿದ್ಮೇಲೆ ಆಮೇಲೆ ದಬ್ಬಾಕ್ತೀನಿ. ನೀವು ಆರಾಮಾಗಿ ಕುಂದ್ರಿ, ಏನು ಮಾಡಕ್ಕೆ ಹೋಗ್ಬೇಡ್ರಿ. ಸುಮ್ಮನೆ ಮತ್ತೆ ಅದು ಇದು ಏನಾದರೂ ಮಾಡ್ಕೊತಾ ಇರ್ತೀರಿ. ಅವಾಗಿಂದ ಧೂಳು ಕೊಡಿದ್ರೆ ಸುಸ್ತಾಗಿರ್ತೀರಿ, ಕುಂದ್ರಿ. ಉಪ್ಪಿಟ್ಟು ಹಾಕೊಡ್ಲಿ ರೀ? ಈಗ ಬೇಡವ, ನನಗೂ ನೀರು ಕುಡ್ದು ಕುಡ್ದ ಅರ್ಧ ಹೊಟ್ಟೆ ತುಂಬೋಗೈತೆ. ಬಾ ಹೋಗಿಬ್ರು ಸೇರಿ ಆಮೇಲೆ ತಿನ್ನೋಣ ಉಪ್ಪಿಟ್ಟು. ಯಾಕೋ ನಿಮ್ಮ ಮಾವ ಒಂದು ಗಂಟೆ ಬಸ್ಸಿಗೆ ಬರಬೇಕಿತ್ತು, ಇನ್ನೂ ಬಂದಿಲ್ಲ ನೋಡಿ. ಊದಿನ ಕಡ್ಡಿ ಅವೆಲ್ಲ ಬರ್ದು ಕೊಟ್ಟಿವಿ, ಏನೇನು ತರ್ತೈತೆ ಏನೇನು ಬಿಟ್ಟು ಬರ್ತೈತೆ ಏನೋ ಗೊತ್ತಿಲ್ಲ. ಸಾವಿರ ರೂಪಾಯಿ ಕೊಟ್ಟು ಕಳ್ಸೀನಿ, ಅದರಲ್ಲಿ ಏನೋ ದುಡ್ಡು ಶಾರ್ಟೇಜ್ ಬಂತಂತ ಎಲ್ಲ ಬಿಟ್ಟು ಬಿಟ್ಟು ಬರ್ತೈತೆ ಏನೋ ನೋಡೋಣ. ಜಲ್ದಿ ಒಂದು ಸ್ವಲ್ಪ ಇವೆಲ್ಲ ಮುಗಿಸಿ ಸ್ನಾನ ಮಾಡಿ ಇವು ಹೂವು ತೊಗೊಂಡು ಬರ್ತೇನೆ ನಾನು, ಮರ್ತಾ ಬಿಟ್ಟೆ ನೋಡಿ. ಹೂವು ತೊಗೊಂಡು ಬಂದು ಆಮೇಲೆ ಪೂಜೆ ಸಾಮಾನು ಅದು ತೊಳ್ಕೊತೀನಿ. ಜಲ್ದಿ ಒಂದು ಸ್ವಲ್ಪ ಜಲ್ದಿ ಮಲ್ಕೋಬೇಕವ, ನಾಳೆ ಮತ್ತೆ ಜಾಗರಣೆ ಮಾಡ್ಬೇಕು. ಆಯ್ತವ, ತೊಳ್ಕೊಂಡು ಬಾ ಹೋಗಿ ನೀನು. ಅಷ್ಟರ ಮಟ್ಟ ಕುಂತು ಒಂದು ಸ್ವಲ್ಪ ಹೊತ್ತು ಕಸ ಗುಡಿಸ್ತೀನಂತೆ. ಕಸ ಎಲ್ಲ ತುಂಬ ಹಾಕಿ ಬರ್ತೀನಿ, ನೀನು ನೆಲ ಒರೆಸಿ ಪಾತ್ರೆ ದಬ್ಬಕ್ಕು ಅಂತ ಹೋಗು. ಹೊಸಪ್ಪ ಸಾಕು ಸಾಕಾಗೋಯ್ತ್ರಿ ಫ್ರೆಂಡ್ಸ್. ಬಿಸ್ಲಾಗ ಧೂಳ ಕೊಡು ಬನ್ನಿರಿ, ಸೆಕೆ ಅಂದ್ರೆ ಸೆಕೆ ಆಗತೈತೆ, ಅದಕ್ಕೆ ಗಾಳಿ ಕುಂತೀನಿ ರೀ ಒಂದು ಸ್ವಲ್ಪ ಹೊತ್ತು. ಏನು ಈ ನಾಡಿ ಬಿಸಿಲು ಹೊಡಿತೈತ್ರಿ. ಶಿವರಾತ್ರಿ ಇನ್ನು ನಾಳೆ ಐತೆ, ಇವಾಗಿಂದನ ಶಿವ ಶಿವ ಅನ್ನೋದಾಗತೈತೆ ನೋಡ್ರಿ. ನಮಸ್ಕಾರ ಎಲ್ಲರಿಗೂ, ಎಲ್ಲರೂ ಹೇಗಿದ್ರಿ? ಎಲ್ಲರೂ ಆರಾಮದಿರ ಅಂತ ಅನ್ಕೊಳತೀನಿ. ನಾವು ಆರಾಮದೆ ನೋಡ್ರಿ ಫ್ರೆಂಡ್ಸ್. ಶಿವರಾತ್ರಿ ಹಬ್ಬಕ್ಕೆ ನಿಮ್ದು ಕ್ಲೀನಿಂಗ್ ಎಲ್ಲ ಜೋರ್ ಐತೇನ್ರಿ? ಮತ್ತೆ ಇನ್ನೇನು ಯುಗಾದಿ ಹಬ್ಬ ಬಂತಲ್ರಿ, ಯಾರು ಅಷ್ಟು ಕ್ಲೀನಿಂಗ್ ಮಾಡ್ಕೊಳ್ಳಲ್ರಿ. ಮಾಡ್ಕೊಳ್ಳೋರು ಮಾಡ್ಕೋತಾರ. ಚಾದರ್, ಕೌದಿ, ಪಾತ್ರೆ, ಅಂಗಳ ಸರ್ಸೋದು, ಒಳಗಡೆ ಎಲ್ಲ ಒಂದು ಸ್ವಲ್ಪ ಧೂಳ ಕೊಡಿ ನೆಲ ಒರೆಸೋದಿದ್ರೆ ನೆಲ ಒರೆಸ್ತಾರ್ರಿ. ಸಾರಿಸೋ ಮನೆಗಳಲ್ಲಿ ಸಾರಿಸ್ತಾರೆ. ಶಿವರಾತ್ರಿ ಹಬ್ಬ ಅಂದ್ರೂ ಉಪವಾಸ ಇದ್ದು ಜಾಗರಣೆ ಮಾಡೋದ್ರಿ. ಇನ್ನು ನಮ್ಮ ಹಳ್ಳಿಗಳಲ್ಲಿ ಯಾವುದೇ ಜಾತ್ರೆ ಇರಲಿ, ಯಾವುದೇ ಹಬ್ಬ ಇರಲಿ, ದೇವಸ್ಥಾನಗಳಲ್ಲಿ ಪೆಂಡಾಲ್ ಅದು ಹಾಕಿ ಸಾಧು ಸಂತರು ವಚನ, ಕೀರ್ತನೆ, ಭಜನೆ ಎಲ್ಲ ಮಾಡ್ತಾರೆ. ನಿಮ್ಮ ಕಡೆಗೆಲ್ಲ ನೀವು ಹೇಗೆಲ್ಲ ಆಚರಣೆ ಮಾಡ್ತಾರೆ ಅಂತ ನನಗೆ ಕಾಮೆಂಟ್ ಮೂಲಕ ತಿಳಿಸ್ರಿ. ನಾಳೆ ಮಹಾಶಿವರಾತ್ರಿ ಹಬ್ಬ ರೀ, ಎಲ್ಲರೂ ಖುಷಿ ಖುಷಿಯಿಂದ ಹಬ್ಬನ ಆಚರಿಸ್ರಿ. ಪರಮೇಶ್ವರ ನಿಮ್ಮೆಲ್ಲ ಇಷ್ಟಾರ್ಥಗಳನ್ನ ಈಡೇರಿಸ್ಲಿ ಅಂತ ದೇವರ ಹತ್ರಕ್ಕೆ ಬೇಡ್ಕೊತೀನಿ ರೀ. Kannada Cartoon Channel ನ ವತಿಯಿಂದ ಎಲ್ಲರಿಗೂ ಮಹಾಶಿವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳ್ರಿ. ಎಲ್ಲರಿಗೂ ಒಳ್ಳೇದಾಗ್ಲಿ. ಹಬ್ಬ ಹಬ್ಬ ಸಂತೆ ಬಂತು ನಮ್ದು.
ಎದ್ ಬಾರ್ಲೆ ಗಿರ್ಜಿ, ಏನಾದ್ರೂ ತಗೋಬಾ. ಈ ಕಲ್ಲಂಗಡಿ ಹಣ್ಣು ಇಲ್ಲ ಬ್ಯಾಗ್ ಎತ್ಕೋಬಾ. ಅಲ್ಲಿಂದನ ಸಂತೆ ಬಂತಂತ ಅಲ್ಲ ಕುತ್ಕೊಂಡು ನೋಡತಿ ಅಲ್ಲ. ಸ್ವಲ್ಪನಾದ್ರೂ ಮನುಷ್ಯತ್ವ ಐತ ನಿನಗ? ಈ ಕೆಟ್ಟ ಬಿಸ್ಲಾಗ ನಡ್ಕೊಂಡ್ ಬಂದೀನಿ, ಗಂಡನ ಮೇಲೆ ಸ್ವಲ್ಪನಾದ್ರೂ ಕರುಣೆ ತೋರಿಸ್ಬೇಕು. ಹೇ,
ಅಯ್ಯಯ್ಯಯ್ಯ, ಇದೊಳ್ಳೆ ಕತೆ ಆಯ್ತಪ್ಪ. ಅಷ್ಟು ದೂರದಿಂದ ಇಲ್ಲಿ ಮಟನ ಬಂದೆ ಅಂತೆ, ಇನ್ನೊಂದು ನಾಲ್ಕು ಹೆಜ್ಜೆ ಹಾಕಿದ್ರೆ ಮನೇನ ಬಂದ್ಬಿಡ್ತೈತೆ. ಇಲ್ಲಿ ಬಂದು ತಗೋಬಾಗಿರ್ಜಿ ಅನ್ನತ್ತಿ. ನಾನು ಧೂಳ ಕೊಡ್ಬೇಕಾದ್ರ ಕಣ್ಣಾಗ ಬಿದ್ದು ನೋಡಿಲ್, ಕಣ್ಣು ಹೆಂಗಾಗೈತೆ, ಕೆಂಪಗಾಗೈತೆ. ಗಾಳ್ಯಾಗ ಕುಂತೀನಿ ನಾನು, ಆರಾಮಿಲ್ಲ ಬಾ, ನೀನು ಒಂದು ನಾಲ್ಕು ಹೆಜ್ಜೆ ಹಾಕೊಂಡು ಒಳಗೆ ಬಾ.
ಎಲ್ಲಿ ಕೆಂಪಾಗೈತೆ ನಿನಗಂತೂ ಗಂಡ ಅನ್ನೋ ಕರುಣೆನ ಇಲ್ಲ. ಇಷ್ಟು ಬಿಸ್ಲಾಗ್ನಿಂದ ಬಂದೀನಿ, ಎದ್ದು ಹೋಗಿ ಗಡ ಗಡ ಒಂಚೂರು ನೀರು ತಂದು ಕೊಡ್ಬೇಕು, ಏನೇನಿಲ್ಲ. ಸರಿ ಹೋಗೋದಾರಿಲ್ಲ, ಆನೆ ಮರಿ ಕುಂತ ಕುಂತ ಇಲ್ಲಿ ಹೆಂಗ್ ದಾಟ್ಬೇಕು ನಾನು?
ಹ್ಞೂ ಹೌದಪ್ಪ, ನಾನು ಆನೆ ಮರಿನ ಒಪ್ಕೋತೀನಿ ಬಿಡು, ದಪ್ಪ ಇದ್ದೀನಿ. ನೀನಂತೂ ಬಿಡು, ಏನದು ಇರುವೆ ನೀನು. ಹ್ಞೂ ಇಷ್ಟು ದಾಟಕ್ಕೆ ಜಾಗ ಐತೆ, ದಾಟಬೇಕು.
ನಾನು ಬಿಸ್ಲಾಗ್ನಿಂದ ಬಂದಿನ ಗಿರ್ಜಿ, ತಲೆ ಜಿಡ್ಡು ಹಿಡ್ದೈತೆ ನನ್ಗೆ. ಈಗ ಜಗಳ ಆಡಕ್ಕೂ ನನಗೆ ಆ, ತಲೆ ಗಿರ್ರ ಅನ್ನತೈತೆ. ಸರಿ, ಹೋಗ್ತೀನಿ ನಾನು ಒಳಗೆ.
ನಿನ್ನ ಹತ್ರ ಯಾರು ಜಗಳ ಆಡತ್ತಾರಪ್ಪ ಈಗ? ನನಗೂ ತಲೆ ಗಿರ್ರಲ್ಲ ಚಿಡ್ಡು ಎಲ್ಲ ಬಿರ್ರು ಬಿರ್ರು ಅನ್ನತೈತೆ. ಧೂಳ ಕೊಡಿ ಸುಸ್ತಾಗಿ ಬಂದು ಕುಂತೀನಿ ಇಲ್ಲಿ, ಜಗಳ ಆಡತ್ತೀನಂತ. ಒಳಗೆ ಹೋಗೋದು ಬೇಡ, ಎಲ್ಲ ಧೂಳ ಬಿದ್ದೈತಲ್ಲಿ. ಆ, ಇಲ್ಲೇ ಇಡು ಅದು ಕಲ್ಲಂಗಡಿಯನ್ನು ಬ್ಯಾಗು ಇರು. ಇನ್ ಇತ್ತಲ ಕಡೆಗೆ ನೀರು ಇಟ್ಟಿವಿ, ನೀರು ತಂದು ಕೊಡ್ತೀನಿ, ಇಲ್ಲ ಕುಂದರ್ ಬಾ. ಸಾಕ ನೀರು? ಇನ್ನೊಂದು ಸ್ವಲ್ಪ ತಗೊಂಡ್ ಬರ್ಲಾ?
ಹ್ಞೂ, ಸಾಕು ಸಾಕು. ಏನು ಬಿಸಿಲು ಬಿಡ್ಲಿ ಗಿರಿಜಾ, ಅಬ್ಬಬ್ಬಬ್ಬಬ್ಬ, ಸಾಕು ಸಾಕಾಗೋಯ್ತು ನೋಡು ಇಷ್ಟು ಸಂತೆ ಮಾಡ್ಕೊಂಡು ಬರಾಕ. ಹೇ, ಊಟಕ್ಕೆ ಏನು ಮಾಡಿರಿ?
ಊಟಕ್ಕೇನು ಮಾಡಿಲ್ಲಪ್ಪ ನಾವು, ಮತ್ತೆ ಇವು ಪಾತ್ರೆ ತೊಳೆಯೋದು ಧೂಳ ಕೊಡೆಯೋದು ಮಾಡತ್ತಿದ್ವ, ಏನು ಅಡುಗೆನ ಮಾಡಿಲ್ಲ, ಎಲ್ಲ ಮುಚ್ಚಿಬಿಟ್ಟಿವಿ ನೋಡಿ. ನೀಡ್ಕೊಂಡು ಬರ್ಲಾ ಉಪ್ಪಿಟ್ಟು?
ಹೇ, ಈ ಬಿಸ್ಲಾಗ ಯಾರು ಉಪ್ಪಿಟ್ಟು ತಿಂತಾರ? ಅದು ಒಂಚೂರು ಅನ್ನ ಸಾರು ಮಾಡೋಕ್ಕಾಗಿಲ್ಲ ನಿನ್ಗೆ?
ಅಯ್ಯ, ಬೆಳಗ್ಗಿಂದ ಕೆರ್ಕೊಳಕ್ ಪುರ್ಸತ್ತಿಲ್ಲ ಇಲ್ಲಿ ನಮ್ಗೆ, ಅನ್ನ ಸಾರು ಮಾಡಿಡ್ಬೇಕೆಲ್ಲ ಅಂತ. ನೀನು ಹೋದಾಗಿಂದ ಎಲ್ಲಿ ಪುರ್ಸತ್ತೈತೆ? ಅದು ಇದು ತಡಪಲ್ಲಿ ತಗೊಂಡು ಮುಚ್ಚಿ ಎಲ್ಲ ಧೂಳ ಕಡ್ಕೊಂಡು ಅವಳು ಪಾತ್ರೆ ತೊಳೆಯತ್ತಾಳ, ನಾನು ಇಲ್ಲಿ ಒಳಗಿಂದ ಎಲ್ಲ ಒಂದು ಸ್ವಲ್ಪ ಎಲ್ಲ ಮುಚ್ಚಿಟ್ಟು ಎಲ್ಲ ಧೂಳ ಕೊಡ್ಕೊಂಡೆ. ಸಗಣಿ ಮತ್ತು ನಾಳೆ ಸಿಗಲ್ಲ, ಇವತ್ತು ಅಂಗಳ ಸಾರ್ಸೋಣಂತ ಸಗಣಿ ತಗೊಂಡು ಬನ್ನಿ. ಏನು ಒಂದ ಎರಡಪ್ಪ ಕೆಲಸ. ಇನ್ನೇನು ಆಯ್ತು ತಗೊಳಪ್ಪ, ಎಲ್ಲ ಕೆಲಸ ಆದಂಗೆ ಜಲ್ದಿ ಅಡುಗೆ ಮಾಡಕ್ಕೆ ಹೇಳ್ತೀನಿ. ನೀರಿನ ಟ್ಯಾಂಕಿ ಒಂದು ತೊಳೆದು ಬರ್ತೀನಿ ಅನ್ನತ್ತಿದ್ಲು. ನಾನು ಚೂರು ಕಸ ಗುಡಿಸ್ಕೊಡ್ತೀನಿ ಅವಳಿಗೆ, ಸರಿ ಒಂದು ಸ್ವಲ್ಪ.
ಅಯ್ಯೋ, ಮುಗೀತ್ ತಗೋ. ಇನ್ನೇನು ಸಾಯಂಕಾಲಕ್ಕೆ ನೀವು ಅಡುಗೆ ಮಾಡೋದು. ಚಮ್ ತಗೋ ಇದು. ಸೀನಪ್ಪ ಅಂಗಡಿ ಹತ್ರಕ್ಕೆ ಹೋಗಿ ಚಾ ಚುರ್ಮುರಿ ತಿಂದು ಬರ್ತೀನಿ ನಾನು, ಮಾಡ್ಕೊರಿ ನೀವು.